ನನ್ನ ಹೆಸರು ತುಕಾರಾಮ್ ಮುದ್ದಪ್ಪ ಸಿಂಗಮ್ಮನವರು, ಗೋಕಾಕ್ ತಾಲೂಕು, ಜಿಲ್ಲಾ ಬೆಳಗಾವಿ, ಹುಲಿಕಟ್ಟಿ ಗ್ರಾಮ. ನಾವೊಂದು ಕಲ್ಲಂಗಡಿ ಬೆಳೆ ಮಾಡಿದ್ದೀವಿ, ವಿಜಯ್ ಕಲ್ಲಂಗಡಿ ಬೆಳೆ ಮಾಡಿದ್ದೀವಿ. 52 ದಿವಸ ಆಗೈತ್ರಿ, ಇನ್ನು 12 ದಿನ ಬಾಕಿ ಐತ್ರಿ ಹಾರ್ವೆಸ್ಟಿಂಗ. ಇನ್ನು ನಾವು ದಿವಸ ಒಂದು 2-2 ತಾಸು ನೀರು ಬಿಡ್ತೇವೆ ರೀ ಅದಕ್ಕೆ. ಇನ್ನು ಮ್ಯಾಲತ್ ಒಂದು ಸ್ವಲ್ಪ ಹೆಚ್ಚು ಬಿಡ್ಬೇಕಾಗ್ತೈತೆ ರೀ. 18.5 ಎಕರೆ ಐತ್ರಿ. Ardour Seeds Vijay ಕಲ್ಲಂಗಡಿ ಹೆಚ್ಚಿದೆವು ರೀ. ಭಾರಿ ಇಳುವರಿ ಬರ್ತೈತ್ರಿ. ಎಲ್ಲ ಬೆಳೆ ಒಗಾತಿದ್ರೆ ಮಳೆಗಾಲ ಪಡಾರ ಇದ, ಬ್ಯಾರೆದ್ ಬರಂಗಿಲ್ಲ ರೀ. ಮಳೆಗಾಲಕ್ಕೆ ಇದನ್ನ ಹಚ್ಬೇಕ್ರಿ. ಅಂದ್ರೆ ಒಳ್ಳೆ ನಮ್ಗೆ ರಿಸಲ್ಟ್ ಕೊಟ್ಟೈತ್ರಿ. ಎಕರೆಗೆ 18, 20, 25 ಟನ್ ಬೆಳಿತೈತ್ರಿ. 5 ಫೂಟ್ ಅಂತರ ಇಡ್ಬೇಕ್ರಿ ಸಾಲ. 1.5 ಫೂಟ್ ಹಿಂಗೆ ಉದ್ದಕ್ಕೆ ಹಿಂಗೆ 1.5 ಫೂಟ್ ಹಚ್ಬೇಕ್ರಿ. ಇಟ್ಟ 6 ಫೂಟ್ 6-7 ಫೂಟ್ದಾಗ 21 ಕಲ್ಲಂಗಡಿ ಅದಾವ್ರಿ. ಹಿಂಗೆಲ್ಲ ಇಳುವರಿ ಬರ್ತೈತ್ರಿ, ಒಗಾಯ್ತೈತ್ರಿ. ಇದನ್ನ ಮಳಿ ಇದನ್ನ ಬೆಳೀರಿ, ಮಳೆಗಾಲದಾಗ ಮಾಡ್ಬೇಕ್ರಿ. ಬ್ಯಾಸಿಗೆ ಬರಂಗಿಲ್ರಿ. ಮಳೆಗಾಲಕ್ಕೆ ಆದ್ರಿ ರೋಗು ಕಂಟ್ರೋಲ್ದಾಗ ಇರ್ತೈತ್ರಿ. ಈಗ 4.5 ಕಿಲೋ ಐತ್ರಿ. ಇನ್ನ 8-12 ದಿನ ಟೈಮಿಂಗ್ ಐತ್ರಿ ಅದ್ರದ. ಇನ್ನ 12 ದಿನ ಟೈಮಿಂಗ್, ಇನ್ನ ವಜನ್ ಆಗ್ಬೋದ್ರಿ. 6-6 7 ಕಿಲೋ ಮಟ್ಟ ಆಗ್ಬೋದ್ರಿ. ಇನ್ನ 12 ದಿನ ಟೈಮಿಂಗ್ ಐತ್ರಿ. ಕಲರ್ ಹಿಂಗೈತ್ರಿ. ಒಟ್ ಚಲೋ ಐತಿ ನೋಡ್ರಿ ಬೆಳಿ ಮಾಡೋರ್ಗೆ. ಮಳೆಗಾಲ ಪಡ ಮಾಡ್ಬೇಕು ಮತ್ತ್ ಮಾಡ್ರ ಇಳುವರಿ ಮಾತ್ರ ಫುಲ್ ಹೊಂಟ್. ನಮಗ 8 ದಿನ ಮಳಿ ಐತಿತ್ ಕರೆ ರೀ, ಅಂದ್ರೂನು ಇದಕ್ಕೇನ್ ರೋಗ ಬರ್ಲಿಲ್ರಿ. ಅಂದ್ರು ಕಂಟ್ರೋಲ್ದಾಗ ಐತ್ರಿ. ಅದೇನೋ ವಿಲ್ಟ್ ಅಂತ ಬರ್ತದಲ್ಲ, ಅದು ಏನ್ ನಮ್ಗೇನ್ ಕಂಡಿಲ್ರಿ. ಇಲ್ಲಿ ರೈತರು ಯಾರೋ ಹಚ್ಚವ್ರ ಇದ್ರನು ಮಳೆಗಾಲದಾಗ ಇದನ್ನ ವಿಜಯ್ ಸೀಡ್ಸ್ ಕಲ್ಲಂಗಡಿನ ಹಚ್ಬೇಕ್ರಿ. ಅಂದ್ರನ ಮಳೆಗಾಲದಾಗ ಇಳುವರಿ ಚಲೋ ಬರ್ತೈತ್ರಿ, ರೋಗು ಕಡಿಮೆ. ಧನ್ಯವಾದ.